ಮೇಯ್ನಾಗಿ ತರಕಾರಿಗೆ ಮಾತ್ರ ಯೂಸ್ ಆಗುತ್ತೆ.
ಹಾಂ, ವೆಜಿಟೇಬಲ್ಗೆ ತುಂಬ ಚೆನ್ನಾಗಿದೆ
ಯಾವ ವರ್ಷದಲ್ಲಿ ಯಾವ ಟೈಮಲ್ಲಿ ಬರುತ್ತೆ ಅಂದರೆ
ಇದು. ವೆಜಿಟೇಬಲ್ ಫ್ರೂಟ್ ಬಂದು ಇದು ನಿಮಗೆ ನವಂಬರ್ ಡಿಸೆಂಬರಲ್ಲಿ ಸಿಗುತ್ತೆ ವೆಜಿಟೇಬಲ್ಗೆ. ನವಂಬರ್ ಡಿಸೆಂಬರು ಈಗ ನೋಡಿ, ಈಗ ಕರೆಕ್ಟಾಗಿದೆ ಟೈಮು ನೋಡಿ. 2 kg, 2 kg, 2.5 kg ಇರೋ ತನಕನೂ.
ಈ ಸೈಜು
ಹಾಂ, ಇದು ವೆಜಿಟೇಬಲು ಸೂಟಬಲ್ ಆಗಿರೋ ಅಂಥ ಸೈಜ್ ಇದು. ಇನ್ನು ಬೀಜ ಬಲ್ತಿರೋದಿಲ್ಲ, ಒಳಗಡೆ ಒಕ್ಕಳು ಅಂತ ಕರಿತೀವಲ್ಲ ಅದು ಕೂಡ ಬಲ್ತಿರಲ್ಲ. 2 kg 2.5 kg ಇದ್ದರೆ ಅದು ಒಳ್ಳೆ ವೆಜಿಟೇಬಲ್ಲು. ನೋಡಿ, ಇವೆಲ್ಲ ವೆಜಿಟೇಬಲ್ಗೆ ಆಗ ಅಂತವೆ. ಈಗ ಆಲ್ರೆಡಿ ಬೆಳಗ್ಗೆನೂ ಕೂಡ ಒಂದು 10 ಕಾಯಿ ಕೂದಿದ್ದೀವಿ ವೆಜಿಟೇಬಲ್ಗೆ ಅಂತ. ನಾವು ಕಳೆದ ವಾರ ಫಂಕ್ಷನ್ ಮಾಡಿದ್ವಲ್ಲ, ಅಲ್ಲಿಗೂ ಕೂಡ ಇದೇ ಮರದಿಂದ ಮಾಡಿದ್ವಿ, ಕಬಾಬ್ ಮಾಡಿದ್ವಿ. ಸೊ ಇನ್ ಫ್ಯೂಚರಲ್ಲಿ ಏನಾಗ್ತಾಯಿದೆ, ವೆಜಿಟೇಬಲಲ್ಲಿ ಹೈಲಿ ನ್ಯೂಟ್ರಿಷಿಯನ್ ವ್ಯಾಲ್ಯೂ ಇರೋದ್ರಿಂದ, ರಿಚ್ ಪ್ರೋಟೀನು ಮತ್ತು ಫೈಬರ್ ಕಂಟೆಂಟು ಇದೆಲ್ಲ ಇರೋದ್ರಿಂದ, ಮತ್ತು ಹಲಸಿನ ಹಣ್ಣು ಆಲ್ಮೋಸ್ಟ್ ಆಲ್ ಒಂದು 8 months ಹಣ್ಣು ಸಿಗುತ್ತೆ.
ಫಸ್ಟು ನವಂಬರ್ ಡಿಸೆಂಬರಲ್ಲಿ ಫಸ್ಟ್ ಹಣ್ಣು ಸಿಗುತ್ತೆ.
ಹಾಂ, ಇದು ಈ ಮರದಿಂದ ನಾವು ಹಣ್ಣಿಗೆ ಉಪಯೋಗಿಸೋದೇ ಇಲ್ಲ ಇದನ್ನ.
ಎಷ್ಟು ಹಣ್ಣು ಸಿಗುತ್ತೆ ನಿಮಗೆ ಅಂದಾಜು? ಅಲ್ಲ ಅಲ್ಲ, ಎಷ್ಟು ಕಾಯಿಗಳು ಸಿಗುತ್ತೆ
ಸಿಗುತ್ತೆ ಇದರಲ್ಲಿ ಹೆಚ್ಚು ಕಡಿಮೆ ಒಂದು 100 kg ಕಾಯಿ ಸಿಗುತ್ತೆ.
ಒಂದು ನೆಕ್ಸ್ಟ್ ಸೀಸನ್ ಯಾವಾಗ?
ನೆಕ್ಸ್ಟ್ ಸೀಸನು ಅದು ಹಣ್ಣು ಕಟ್ಟಾಯ್ತಿದ್ದಾಗಲೇ ಪುನಃ ಶುರುವಾಗುತ್ತೆ. ಒಂದು ತಿಂಗಳ ರೆಸ್ಟ್ಗೆ ಹೋಗಿ ಇನ್ನೊಂದು 3 ತಿಂಗಳು 2 ತಿಂಗಳಲ್ಲೇ ಸಿಗುತ್ತೆ.
ಇನ್ನೊಂದು 3 ತಿಂಗಳಾದ್ಮೇಲೆ ಆವಾಗಲೇ ಎಷ್ಟು ಸಿಗುತ್ತೆ?
ಆವಾಗಲೂ ಒಂದು 60 kg 50 kg ಸಿಗುತ್ತೆ.
ಓಕೆ, ಈಗ 1 kgಗೆ ಏನು ರೇಟ್ ಇದೆ?
ಇವತ್ತಿನ ರೇಟು 40 ರೂಪಾಯಿ ಇದೆ ರೈತರಿಗೆ ಸಿಗೋದು
40 ರೂಪಾಯಿ ಇದೆ ಇಲ್ಲಿ ಲೋಕಲಲ್ಲಿ ರೈತರಿಗೆ ಸಿಗೋದು. ಅದ್ರ ಲೋಕಲಲ್ಲಿ.
ಲೋಕಲಲ್ಲಿ.
ಅದೇ ಬ್ಯಾಂಗ್ಳೂರ್ ಗಿಂಗ್ಳೂರ್ಗೆ ಹೋದರೆ.
ಅದು ಬೆಂಗಳೂರು ಅಲ್ಲೆಲ್ಲ 80 ರುಪೀಸಿಗೆ ಮಾರಾಟ ಮಾಡ್ತಾರೆ ರೀಟೇಲ್ಗೆ, ರೀಟೇಲ್ ಪ್ರೈಸು.
ಓಕೆ, ಇದು ಎಷ್ಟು ವರ್ಷದ ಮರ ಇದು?
ಇದು ನಿಮಗೆ 8 ವರ್ಷ ಆಗಿದೆ ಈ ಮರಕ್ಕೆ, ಬೀಜದ ಮರ.
ಬೀಜದ ಮರ. ಯಾವಾಗಲಿಂದ ನಿಮಗೆ ಕಾಯಿಗಳು ಖುಷಿ?
ಇದು 3 ವರ್ಷ ಆಯಿತು, 3 ವರ್ಷ ಆಯಿತು.
3 ವರ್ಷದಿಂದ ಬಿಡ್ತಾ ಇದೆ.
ಹಾಂ, 3 ವರ್ಷದಿಂದ ಹಣ್ಣು ಬರ್ತಾಯಿದೆ. 5ನೇ ವರ್ಷಕ್ಕೆ ಇದು ಹಣ್ಣು ಶುರುವಾಯಿತು.
ಇದೇನು ಸ್ವಲ್ಪ ದೊಡ್ಡದಾಗದ ಹಂಗೆ ಬಿಟ್ಬಿಟ್ಟಿದ್ದೀರಾ?
ಹಾಂ, ಬಿಟ್ಟಿದ್ದೀವಿ, ಹಣ್ಣಿಗೆ ಇರಲಿ ಅಂತ ಬಿಟ್ವಿ. ಈಗ ವೆಜಿಟೇಬಲ್ ಬೇಕು ಅಂತಾರೆ, ಬೆಳಗ್ಗೆ ಈ ಸೈಜದ ಕಿತ್ತಿರೋದು. ಇದೆಲ್ಲ 3 kg ಬರುತ್ತೆ, 3 kgದು ಕಿತ್ತಿದ್ದಾರೆ. ಇದು ಬಿರಿಯಾನಿಗೆ ಇದು ಬೇಕು, ಕಬಾಬ್ಗೆ ಇದಕ್ಕಿಂತ ಸ್ವಲ್ಪ ಸಣ್ಣ ಇರಬೇಕು.
ಹಾಂ ಹಾಂ.
2.5 kg 3 kg 4 kg ತನಕನೂ ತಗೋಬೋದು ಕಬಾಬ್ಗೆ. ಬಟ್ ಸಾರಿ, ಬಿರಿಯಾನಿಗೆ. ಕಬಾಬ್ ಮಾಡ್ಬೇಕಂತಂದರೆ 1.5 kg 2 kg. ಪದಾರ್ಥ ಮಾಡಬೇಕು ಅಂದರೆ 1.5 kg 2 kg ಹುಳಿ ಮಾಡೋಕ್ಕೆ.
ಸೊ ಇದು ಕೀಳೋದೆಲ್ಲ ಹೆಂಗೆ ಕೀಳ್ತೀರಾ?
ಕೀಳೋದೆಲ್ಲ ಕೊಕ್ಕೆನಲ್ಲಿ ಮೇಲಿಂದ ಕೀಳಾಗ ಕೆಳಗಡೆಯಿಂದ ಒಂದು ಚೀಲ ಕೊಡೋದು ಅಡ್ಲಾಗಿ, ಬಂದು ಚೀಲಕ್ಕೆ ಬಿದ್ದು ಕೆಳಕ್ಕೆ ಬೀಳುತ್ತೆ.
ಕೊಕ್ಕೆ ಹಾಕಿ ಇದು ಹೈಟ್ ಹೋಗ್ದಿದ್ದಂಗೆ ಮಾಡೋಕ್ಕಾಗಲ್ವ?
ಇಲ್ಲ ಇಲ್ಲ, ಇದು ಬೀಜದ ಗಿಡ ಆಗಿರೋದ್ರಿಂದ ತುಂಬ ಹೈಟ್ ಹೋಗುತ್ತೆ. ಈಗ ನಾವು ದೊಡ್ಡ ಕೊಕ್ಕೆ ಮಾಡ್ಕೊಂಡಿದ್ದೀವಿ, ಕೊಕ್ಕೆನಲ್ಲಿ ಕುಯ್ತಾ ಬೀಳ್ತಾ ಇರೋದಕ್ಕೆ ಅಡ್ಲಾಗಿ ಒಂದು ಚೀಲ ಕೊಡೋದು, ಗೋಣಿ ಚೀಲ. ಆ ಗೋಣಿ ಚೀಲಕ್ಕೆ ಹಿಡ್ಕೊಂಡು ಕೆಳಕ್ಕೆ ಹಿಂಗೆ ಬೀಳುತ್ತೆ. ಸೊ ಆ ರೀತಿ.
ಈ ಕುಬ್ಜ ಜಾತಿದು ಯಾವುದು ಹಲ್ಸಿಲ್ವಾ ತರಕಾರಿಗೋಸ್ಕರ?
ಕುಬ್ಜ ಜಾತಿದು ಅಂತಂದರೆ ಗ್ರಾಫ್ಟಿಂಗ್ ಮಾಡಿದಾಗ ಕುಬ್ಜ ಆಗುತ್ತೆ.
ಓಕೆ
ಸೀಡ್ದಾಗಿರೋದ್ರಿಂದ ಇದು ತುಂಬ ದೊಡ್ಡದಾಗಿ ಬೆಳೀತಾ ಇದೆ.
ಓಕೆ.
ನಾವು ಇಲ್ಲಿ ತಿನ್ನಿಂಗ್ ಕೂಡ ಮಾಡಿದ್ದೀವಿ, ಹೆಚ್ಚು ಕಡಿಮೆ ಒಂದು 20 ಕಾಯಿ ತಿನ್ನಿಂಗ್ ಮಾಡಿ ಇಟ್ಬಿಟ್ಟಿದ್ದೀವಿ. ಈ ರೀತಿ ಯಾವುದು ಮುಖ ಮೂತಿ ಯಾವುದು ಚೆನ್ನಾಗಿರಲ್ವಲ್ಲ ಆ ಥರದವೆಲ್ಲ ಹೆಚ್ಚು ಕಡಿಮೆ ಒಂದು 20 ಕಾಯಿನ ತಿನ್ನಿಂಗ್ ಮಾಡಿದ್ವಿ.
ಇದರಲ್ಲಿ ನಿಮ್ಗೆ ಮೇಯ್ನಾಗಿ ಕಾಣಿಸ್ತಾ ಇರೋ ರೋಗಗಳು ಯಾವುದು?
ಮೇಜರಾಗಿ ಬರೋದು ಅಂತಂದರೆ ಅದೇ ಈಗ ನೋಡಿದ್ವಲ್ಲ ಆ ಥರ ಹುಳ ಬಂದು ಕಾಯಿನ ಮೇಲ್ಭಾಗನೆಲ್ಲ ವಿಕಾರ ಮಾಡುತ್ತೆ, ಮತ್ತು ಈ ಹಣ್ಣು ಗಂಡುಗಳನ್ನೆಲ್ಲ ಹಾಳು ಮಾಡುತ್ತೆ. ಇನ್ನೊಂದು ಒಳಗಡೆನೆ ಫ್ರೂಟ್ ಫ್ಲೈ ಬರುತ್ತೆ, ಫ್ರೂಟ್ ಬೋರರ್ ಬರುತ್ತೆ.
ಇದಕ್ಕೂ ಫ್ರೂಟ್ ಬೋರರ್.
ಹಾಂ, ಫ್ರೂಟ್ ಬೋರರ್ ಬರುತ್ತೆ. ಫ್ರೂಟ್ ಬೋರರ್ ಬಂದಾಗ ಒಳಗಡೆ ತೊಳೆನೆಲ್ಲ ತಿನ್ನುತ್ತೆ. ಅಂಥ ಟೈಮಲ್ಲಿ ಏನಾದ್ರು ಮಳೆ ಊದ್ಬಿಡ್ತು ಅಂತಂದಾಗ ಒಳಗಡೆ ನೀರು ಕೂಡ ಇಳ್ಕೊಂಡು ಹಣ್ಣುಗಳು ಹಾಳಾಗ್ತವೆ.
ಇದಕ್ಕೇನು ನಿಯಂತ್ರಣ ಹೇಗೆ?
ನಿಯಂತ್ರಣದ ಬಗ್ಗೆ ಇನ್ನೂ ಏನೂ ಗೊತ್ತಿಲ್ಲ, ನಾವು ಟ್ರೈ ಮಾಡೇ ಇಲ್ಲ ಆ್ಯಕ್ಚುಲಿ. ಬಂದಷ್ಟು ಬರಲಿ ಅಂತ ಬಿಟ್ಟಿದ್ದೀವಿ. ಇದು ಇನ್ ಫ್ಯೂಚರಲ್ಲಿ ನೋಡಬೇಕು.
ಈ ಸಸಿಗಳು ನಿಮ್ಮಲ್ಲಿ ಸಿಗುತ್ತಾ?
ಹಾಂ, ಸಸಿಗಳಂತೂ ಮಾಡ್ತಾಯಿದ್ದೀವಿ. ನಿಯಂತ್ರಣ ಅಂತಂದರೆ ಈಗ ಏನು ಮಾಡ್ಬೋದಪ್ಪ, ಈ ರೀತಿ ಕಾಯಿಗಳೇನಾದ್ರು ಮೇಲ್ಭಾಗ ಈ ರೀತಿ ಡ್ಯಾಮೇಜ್ ಆಗ್ತಾಯಿದ್ರೆ, ಗಾಯ ಆಗ್ತಾಯಿದ್ರೆ, ಇಲ್ಲ ಆಗಿದೆಯಲ್ಲ ಈ ಕಡೆ ನೋಡಿ, ಈ ರೀತಿ ಕಾಯಿಗಳ ಮೇಲ್ಭಾಗ ಡ್ಯಾಮೇಜ್ ಆಗುತ್ತೆ.
ಹಾಂ ಹಾಂ
ಈ ಥರ ಆಗಬೇಕು ಅಂದರೆ ನೋಡಿ, ಈ ಥರ ಸಣ್ಣ ಕಾಯಿ ಇರುತ್ತಲ್ಲ ಈ ರೀತಿ, ಇದೇನು ಒಂದು 200-250 ಗ್ರಾಮ್ ಇದೆ ನೋಡಿ, ಈ ರೀತಿ ಸೈಜ್ ಇರುತ್ತಲ್ಲ, ಈ ಟೈಮಲ್ಲಿ ನಾವು ಬ್ಯಾಗ್ ಹಾಕ್ಬಿಡ್ಬೇಕು.
ಹಾಂ ಹಾಂ.
ಈಗ ನಮ್ಮ ಯಾವ ಮರದ್ದು ಹಣ್ಣು, ಈಗ ಮರದ್ದು 15 kg 20 kg ಹಣ್ಣು ಬರುತ್ತೆ. ಸೊ 15 kg 20 kg ಆಗ ಅಂತ ಒಂದು ಕವರನ್ನು ಇದಕ್ಕೆ ಹಾಕ್ಬಿಡ್ತಂತಂದರೆ ಇದು ನೀಟಾಗಿ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ.
ಬ್ಯಾಗ್ ಇದೆಯಾ ನಿಮ್ಮ ಹತ್ರ ಈಗ?
ಬ್ಯಾಗಿಲ್ಲ, ನಾವೇನು ಮಾಡಿಲ್ಲ, ಬ್ಯಾಗ್ಗಳು ಹಾಕ್ತಿಲ್ಲ.
ಬ್ಯಾಗ್ ಇಲ್ಲ.
ಲಾಸ್ಟ್ ಟೈಮ್ ತಂದು ಹಾಕಿದ್ವಿ, ಈ ಸಾರಿ ಬ್ಯಾಗಿಲ್ಲ.
ಒಂದು ಬ್ಯಾಗಿಗೆ ಎಷ್ಟು ಬೀಳುತ್ತೆ?
ಒಂದು ಬ್ಯಾಗಿಗೆ 2 ರೂಪಾಯಿ ಬೀಳುತ್ತೆ ಅಷ್ಟೆ.
ಓ, ಸೊ ಅದರಿಂದ 2 ರೂಪಾಯಿಂದ ಒಂದು 80 ರೂಪಾಯಿ ಹಣ್ಣು, 2 kg ಅಂದರೆ 40 40 80 ರೂಪಾಯಿ ಹಣ್ಣು ಉಳಿಯುತ್ತೆ.
ಹಾಂ, ಎಂಟೈರ್ ಹಣ್ಣು ಉಳಿಯುತ್ತೆ. ಹಾಂ ಹೌದು, 2 ರೂಪಾಯಿ ಖರ್ಚಾಗುತ್ತೆ ಅಷ್ಟೆ.
ಓಕೆ. ಅದು ಹಾಕಿದ್ರೆ ಈ ಫ್ರೂಟ್ ಬೋರರ್ ಬರೋದು.
ಆ ಫ್ರೂಟ್ ಬೋರರು ಬರೋದಿಲ್ಲ, ಮರೆಯುತ್ತೆ ಈ ಚರ್ಮ ಸ್ಕಿನ್ನೆಲ್ಲ ಹಾಳು ಮಾಡುತ್ತಲ್ಲ, ಇವು ಯಾವುದೂ ಬರೋಲ್ಲ.
ಹಾಂ ಹಾಂ
ಸ್ಕಿನ್ ಹಾಳು ಮಾಡೋದು ಯಾವಾಗ ಅಂತಾರೆ, ಈ ಥರ ಇನ್ನೂ ಎಳೆ ಕಾಯಿ ಇರುತ್ತಲ್ಲ ಆ ಟೈಮಲ್ಲೇ ಮೇಗಲ ಸ್ಕಿನ್ಗಳನ್ನ ಡ್ಯಾಮೇಜ್ ಮಾಡೋದು.
ಹಾಂ ಹಾಂ ನಾನು
ನೋಡಿಲಿ, ಈ ಥರ ಡ್ಯಾಮೇಜ್ ಮಾಡಿಬಿಡುತ್ತೆ. ಈ ರೀತಿ ಡ್ಯಾಮೇಜ್ ಮಾಡಿದಾಗ ಔಟ್ಲುಕ್ ಎಲ್ಲ ಹಾಳಾಗುತ್ತೆ. ಸೊ ನಾವು ಈ ರೀತಿ ಸಣ್ಣ ಇದ್ದಾಗಲೇ ನಾವು ಅದಕ್ಕೆ ಕ್ಯಾಪ್ ಹಾಕ್ಬಿಡ್ತು ಅಂತಂದರೆ ಯಾವ ಕಾರಣಕ್ಕೂ ಹಲಸು ಏನೂ ಆಗೋದಿಲ್ಲ.
ಓಕೆ.
ಹಾಂ ನೋಡಿ ಹಿಂಗೆ.
ಸೊ ಈ ಕಾಯಿ ಕಿತ್ತರಿ ಇವಾಗ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀರಾ?
ಹಾಂ ಹೌದು, ಈಗ ಕಾಯಿ ಕಿತ್ತ ಮೇಲೆ ಹಲಸು ಅಂತಂದರೆ ಈ ಸ್ಕಿನ್ನೆಲ್ಲ ತೆಗಿಬೇಕು. ಸ್ಕಿನ್ನೆಲ್ಲ ತೆಗಿಬೇಕು ಅಂದರೆ ಚೂರಿ ಅಂದರೆ ಚಾಕು ಒಳ್ಳೆ ಭದ್ರ ಇರಬೇಕು. ಇದೆಲ್ಲ ಏನಾಗುತ್ತೆ, ಚಾಕಿಗೆ ಈ ಅಂಟೆಲ್ಲ ಮೆತ್ಕತ್ತದೆ. Very simple. ಇದನ್ನು ನೀವು ರಾಗಿ ಹಸಿಟ್ಟಿದೆಯಲ್ಲ, ರಾಗಿ ಹಸಿಟ್ಟನ್ನು ಮೇಲೆ ಸವರ್ಬಿಟ್ಟ ಅಂದರೆ ಎಲ್ಲ ಉದುರೋಗುತ್ತೆ. ನೀವು ಎಣ್ಣೆ ಹಾಕ್ತಾರೆ ಕೆಲವರೆಲ್ಲ, ಎಣ್ಣೆ ಹಾಕಿದ್ರೂ ಕೂಡ ಅಂಥ ನೀಟಾಗಿ ಹೋಗಲ್ಲ. ಆದರೆ ನೀವು ಈಸಿಯಾಗಿ ಹೋಗ್ಬೇಕು ಅಂತಾರೆ ರಾಗಿ ಹಸಿಟ್ಟು. ರಾಗಿ ಹಸಿಟ್ಟನ್ನು ಇದ್ರ ಮೇಲೆ ಹಾಕ್ತು ಅಂತಾರೆ ತುಂಬ ಚೆನ್ನಾಗಿ ಎಲ್ಲ ಉದುರೋಗುತ್ತೆ. ಸೊ ನಾವೇನು ಮಾಡಬೇಕಾಗತ್ತೆ, ಈ ಥರ ಗ್ರಿಪ್ಗೆ ಮೇಲೆ ಒಂದು ಬಿದಿರು ಬೆಣೆ, ಬಿದಿರು ಕಡ್ಡಿನ ಚೂಪ್ ಮಾಡಿಬಿಟ್ಟು ಹಾಕೋಬೋದು. ಇಲ್ಲಿ ನಾವು ಕಬ್ಬಣದ್ದಿದ್ದಕ್ಕೆ ಪರ್ಮನೆಂಟಾಗಿ ಮಾಡ್ತಿರೋದ್ರಿಂದ ಕಬ್ಬಣದ್ದು ಹಾಕೊಂಡಿದ್ದೀವಿ. ಬೇಡ ಅಂತಾರೆ ನಾವು ಆಲ್ಟರ್ನೇಟಿವ್ ಆಗಿ ಬಿದಿರದು ಕಡ್ಡಿ ಅಥವಾ ಯಾವ್ದಾದ್ರು ಒಂದು ಕಡ್ಡಿನ ಚೂಪ್ ಮಾಡಿ ಈ ರೀತಿ ಸೇರಿಸ್ಕೋಬೋದು. ಇದನ್ನ ನೋಡಿ, ಈಗ ಮೇಗಲ ಸ್ಕಿನ್ನು ಹೋಗೋ ರೀತಿಯಲ್ಲೇ ವರ್ಕೋಬೇಕು. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ರಿಸ್ಕ್ ಇರುತ್ತೆ, ಆಮೇಲೆ ಈಸಿ.
ಏನಿರುತ್ತೆ ಉತ್ತರ ಭಾರತದಲ್ಲಿ ಇದನ್ನು ತುಂಬ ಚೆನ್ನಾಗಿ ಬಳಸ್ತಾರೆ. ಅಲ್ಲಿ ಆ್ಯಕ್ಚುಲಿ ಹಲಸೆ ಬೆಳೆಯಲ್ಲ, ಹಲಸು ಬೆಳೆದೇ ಇದ್ದರೂ ಕೂಡ ಅಲ್ಲಿ KG 80 ರೂಪಾಯಿ ತನಕ ಇದೆ ವೆಜಿಟೇಬಲ್ ಇರೋ ಫ್ರೂಟ್ಗೆ. ವೆಜಿಟೇಬಲ್ ಆಗಿ ಬಳಸೋವಂಥ ಹಲಸಿನ ಕಾಯಿಗೆ ಮಂಗಳೂರಲ್ಲೂ ಕೂಡ ಒಳ್ಳೆ ಡಿಮ್ಯಾಂಡ್ ಇದೆ.
ಕಟ್ ಮಾಡಿದ ತಕ್ಷಣ ನೀರಲ್ಲಿ ಹಾಕಬೇಕು ಅನ್ಸುತ್ತಲ್ವ? ಆವಾಗ
ಹಾಂ, ನೀರಲ್ಲಿ ಹಾಕಬೇಕು, ನೀರಲ್ಲಿ ಹಾಕಿ ಬಿಡಬೇಕು.
ಆಲ್ರೆಡಿ ಆಕ್ಸಿಡೇಷನ್ ಆಗ್ತಾಯಿದೆ.
ಕಡೆ ಇರೋದನ್ನು ಇದು ನಮಗೆ ಕಬಾಬು ಬೇಕು ಅಂದರೆ ಸ್ಲೈಸ್ ರೀತಿ ಕಟ್ ಮಾಡ್ಕೊಳ್ಳೋದು. ಈ ರೀತಿ ಸ್ಲೈಸ್ ಸ್ಲೈಸ್ ರೀತಿ ನಾವು ಹೆಂಗೆ ಸೌತೆಕಾಯಿ ಕಟ್ ಮಾಡ್ಕೊಂಡು ತಿಂತೀವಲ್ಲ ಸ್ಲೈಸ್ ಮಾಡಿ, ಆ ರೀತಿ ಕಟ್ ಮಾಡಿಕೊಂಡು ಆದರೆ ಅರ್ಧ ಇಂಚ್ ಮಂದಕ್ಕೆ ಕಟ್ ಮಾಡ್ಬೇಕು ಅದನ್ನು. ಇದನ್ನು ನಾವು ಅರ್ಧ ಇಂಚು ಕಟ್ ಮಾಡಿ ಅದನ್ನು 4ರಿಂದ 6 ಭಾಗ ಮಾಡ್ಕೊಳ್ಳೋದು. ಸೊ ಅದನ್ನು ನಾವು ಕಾರ್ನ್ ಫ್ಲೋ, ಮೈದಾ ಮತ್ತು ಕಡಲೆ ಹಿಟ್ಟು, ಗರಂ ಮಸಾಲ, ಚಾಟ್ ಮಸಾಲ ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಕಲಸಿ, ಕಾರ್ನ್ ಫ್ಲೋ ಇವೆಲ್ಲವನ್ನು ಹಾಕಿ ಕಲಸಿ ಡೀಪ್ ಫ್ರೈ ಮಾಡ್ತು ಅಂತಂದರೆ ಒಳ್ಳೆ ಕಬಾಬ್ ಆಗುತ್ತೆ. ಸೊ ಚೆನ್ನಾಗಿ ನೋಡಿ ಈ ರೀತಿ ಎಲ್ಲ ಒಡೆದು ಸಣ್ಣ ಸಣ್ಣ ಚೂರುಗಳು ಮಾಡ್ಕೊಂಡ್ರೆ ವೆಜಿಟೇಬಲ್ಗೆ ಬಿರಿಯಾನಿ ಒಳ್ಳೆ ಬೀನ್ಸ್ ಇದು ಕಟ್ ಮಾಡ್ತೀವಲ್ಲ ನಾವು, ಏನು ಬೀನ್ಸ್ ಕಟ್ ಮಾಡ್ತೀವಲ್ಲ ಆ ರೀತಿ ಕಟ್ ಮಾಡಿದ್ರೆ ಇದು ಇದಕ್ಕೆ ಯೂಸ್ ಆಗುತ್ತೆ, ಏನು ಬಿರಿಯಾನಿಗೆ ಯೂಸ್ ಆಗುತ್ತೆ.
ಒಳಗಡೆ ತೋರಿಸ್ತೀರಾ ಹೇಗಿದೆ ಅಂತ?
ಯಾವುದು ಇದರ ಒಳಗಲ್ ಪಾರ್ಟಾ?
ಒಳಗಡೆ ಭಾಗ.
ಒಳಗಲ್ ಪಾರ್ಟ್ ಏನಿಲ್ಲ, ಆರಾಮಾಗಿರುತ್ತೆ. ಇದು ಇದೆ ಇನ್ನೂ ಎಳಸೆ ಇರುತ್ತೆ ನೋಡಿ, ಇನ್ನೂ ಬಲ್ತಿರಲ್ಲ. ಈ ರೀತಿ ಎಳೆ ಪಾರ್ಟೆ ಇದು ಎಳೆ ಗುಜ್ಜೆ. ಈ ಎಳೆ ಗುಜ್ಜೆನ ನಾವು ಬಿರಿಯಾನಿಗೂ ಬಳಸ್ಬೋದು, ಕಬಾಬ್ಗೂ ಬಳಸ್ಬೋದು. ಇದರಲ್ಲಿರೋ ಎಲ್ಲ ಪದಾರ್ಥನೂ ಕೂಡ ಮಾಡ್ಬೋದು.
ಇನ್ನು ಹಲವಾರು ಥರ ಪದಾರ್ಥಗಳನ್ನ ಮಾಡ್ಬೋದು.
ಇದರಲ್ಲಿ ಸಾಂಬಾರು ಮಾಡ್ಬೋದು, ಪಲ್ಯ ಮಾಡ್ಬೋದು, ಎಲ್ಲ ಥರಕ್ಕೂ ನಾವು ಬಳಸ್ಕೋಬೋದು.
ಸೊ ಇದೆಲ್ಲನೂ ಫುಲ್ ಉಪಯೋಗಿಸ್ಬೋದು ಇವಾಗ.
ಹಾಂ, ಪೂರ್ತಿ ಎಲ್ಲ ಉಪಯೋಗ ಆಗುತ್ತೆ ಇದೆಲ್ಲ.
ರಿಚ್ ನ್ಯೂಟ್ರಿಷನ್.